ಮೈಸೂರು ಜಿಲ್ಲೆ H D ಕೋಟೆ ತಾಲೂಕು ಕಸಬಾ ಹೋಬಳಿ ಕೆ ಎಡತೊರೆ ಟೈಗರ್ ಬ್ಲ್ಯಾಕು ಮತ್ತು ಬೂದನೂರು ಆಡಿ ಈ ಮಾರ್ಗವಾಗಿ ಹುಲಿ ಕಾರ್ಯಾಚರಣೆಯನ್ನು ಮಾಡಲಾಗುವುದು. ಇಂದು ಕಾಡಿನಿಂದ ನಾಡಿನ ಕಡೆ ಬಂದಿರುವಂತಹ ಕಾಡು ಪ್ರಾಣಿಗಳನ್ನು ನಾಡಿನಿಂದ ಕಾಡಿನ ಕಡೆ ಹಿಮ್ಮೆಟ್ಟಿಸಿ ಕೊಡಿ ಎಂದು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ಸಂಘದ ವತಿಯಿಂದ ಮತ್ತು ಈ ಭಾಗದ ಗ್ರಾಮಸ್ಥರು, ರೈತರು ಸೇರಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದು, ಆದ್ದರಿಂದ ಈ ದಿನ ಹುಲಿ ಕಾರ್ಯಾಚರಣೆಯನ್ನು ಮಾಡಲು ಬಂದಿದ್ದಾರೆ. ಭೀಮನಾ? ಏ ಭೀಮಾ ಮೋಡ್ಬಲ ನೋಡಿದ್ರು. ಇಂದು H D ಕೋಟೆ ತಾಲೂಕಿನ ಕೆ ಎಡತೊರೆ ಗ್ರಾಮದಲ್ಲಿ ಹುಲಿ ಕಾರ್ಯಾಚರಣೆಗೆ ಭೀಮಾ ಬಂದಿದ್ದಾನೆ.
ಅವರು
ಹೋಗವ, 1 2 3 ಸ್ಟಾರ್ಟ್ ಮಾಡ್ಕೊಂಡ ನಮಗೂ ಒಂದು ಹಾಕು. ಬಲ್ಗ ತಿಳಿ, ಬಲಗಾಲಿ ತಿಳಿಯಪ್ಪ ಭೀಮ. S S S.
ಯಾರು ಹೋಗಿ ಬೆನ್ನು ಕೊಟ್ಬಿಡಿ ಅಣ್ಣ, ಇಳ್ಕೊಳ್ಳಿ.
ರೋಡಲ್ಲಿ ಹೆಂಗ್ ಕಾಣೋದು?
ನೋಡ್ಕ್ಯಾಮ ಏನ್ ಬೇಡ, ವಿಡಿಯೋ ತಗೋ. ರಾಘು ಸರ್ ನಮಸ್ಕಾರ. ಇದೀಗ ಹುಲಿ ಕಾರ್ಯಾಚರಣೆಗೆ H D ಕೋಟೆ ತಾಲೂಕಿನ ಕೇರಳ ಗ್ರಾಮದಲ್ಲಿ ಹುಲಿ ಕಾರ್ಯಾಚರಣೆ ಮಾಡೋಕ್ಕೆ ನಮ್ಮ ಭೀಮಾ ಬಂದಿದ್ದಾನೆ. ಹಾಗಾಗಿ ಅವನಿಗೆ ಒಂದು ಪೂಜೆ ಕಾರ್ಯಕ್ರಮ.
ಅಣ್ಣ ಬುಡ್ಡ ಕೈಯ ಇಲ್ಲಿ ಇಲ್ಲಿ ಮರಿಯಾನ ಇಲ್ಲೊಂದು.
ವಿಡಿಯೋ ಕಳಿಸ್ಬೇಕಾ? ಒಂದು ನಿಮಿಷ.
ಭೀಮಾ ಭೀಮಾ ಸಣ್ಣ
ಎಲ್ಲ ಬರ್ಲಿ.
ಹುಲಿ ಇದೆ ಎಂಬ ಬಗ್ಗೆ ನಮಗೆ ದೂರುಗಳು ಮತ್ತು ಮಾಹಿತಿಗಳು ಬರ್ತಾ ಇತ್ತು. ಅದನ್ನ ಈಗ ನಮ್ಮ ಸಿಬ್ಬಂದಿಗಳು ಪ್ರತಿದಿನ ಕೂಂಬಿಂಗ್ ಕಾರ್ಯಾಚರಣೆ ಮಾಡ್ತಿದ್ರು. ಆದರೂ ಯಾವುದೇ ರೀತಿ ಮಾಹಿತಿ ಕೊಡದೆ ನೇರವಾಗಿ ಹುಲಿ ಕಾಣೋದು ನಮಗೆ ಸಿಗ್ತಾ ಇರಲಿಲ್ಲ. ಹಂಗಾಗಿ ನಮ್ಮ ಸಾಕಾನೆ ಆದ ಭೀಮನ್ನ ಇವತ್ತು ಈ ಗ್ರಾಮಕ್ಕೆ ಕರೆಸ್ಕೊಂಡು ಸಾಕಾನೆ ಜೊತೆಗೆ ಕೂಂಬಿಂಗ್ ಮಾಡೋಣ ಅಂತ ಮೇಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ. ಅದೇ ರೀತಿ ಇವತ್ತು ನಮ್ಮ ವಲಯದ ಸಂಬಂಧಪಟ್ಟವರು ಎಲ್ಲರೂ ಗ್ರಾಮಸ್ಥರೊಂದಿಗೆ ಈ ದಿನ ಈ ಕೆ ಎಡತೊರೆ ಭಾಗದಲ್ಲಿ ಕೂಂಬಿಂಗ್ ಕಾರ್ಯಾಚರಣೆ ಮಾಡ್ತಾ ಇದ್ವಿ. ಹುಲಿ ಎಲ್ಲಿದೆ ಅನ್ನೋದ್ರ ಬಗ್ಗೆ ನಾವು ಖಚಿತಪಡಿಸ್ಕೊಳ್ಳೋದ್ರ ಬಗ್ಗೆ ಇವತ್ತು ಕೂಂಬಿಂಗ್ ಕಾರ್ಯಾಚರಣೆ.
ಸರ್, ಈ ಹಿಂದೆ ಸತತ 4 ತಿಂಗಳುಗಳಿಂದ ಹಿಂದೆನೂ ಕೂಡ ಹಸುಗಳು ಹೊಡೆದಿದೆ, ಜನರ ಮೇಲೆ ದಾಳಿ ಮಾಡ್ತಿರ್ತಕ್ಕಂಥ ಈ
ಹುಲಿ ಹಿಡಿಬೇಕು ಅನ್ನೋದ್ರ ಬಗ್ಗೆ ಪೂಜೆ ಮಾಡಿ ದೇವರಲ್ಲಿ ಪ್ರಾರ್ಥನೆ ಕೂಡ ಮಾಡಿದ್ದಾರೆ. ಹಂಗಾಗಿ ಹುಲಿ ಸಿಗ್ಬೋದು ಅನ್ನೋ ನಮ್ಮ ಭಾವನೆ ಇದೆ.
ಸರ್, ಈ ಹಿಂದೆ ಒಂದು ಮೆಸೇಜ್ ಪಾಸ್ ಆಗಿದೆ, ಕಳೆದ ತಿಂಗಳುಗಳಿಂದ ಬೇರೆ ಕಡೆ ಹಿಡಿದಂಥ ಹುಲಿಗಳನ್ನ ನಾವು ಈ ಕಾಡಿಗೆ ತಂದು ಬಿಟ್ಟು ಅವು ಈ ಗ್ರಾಮಗಳಿಗೆ ಬರ್ತಾ ಇದೆ ಅಂತಕ್ಕಂಥ ಮಾಹಿತಿ ಇದೆ.
ಇಲ್ಲ ಇಲ್ಲ, ಅದು ಸತ್ಯ ದೂರವಾದ ಮಾತು. ಯಾವುದೇ ಹುಲಿಗಳನ್ನ ಹಿಡಿದ್ರೆ ನಾವು ಸೀದಾ ನಮ್ಮದು ಕೂರ್ಗಳ್ಳಿ ರೆಸ್ಕ್ಯೂ ಸೆಂಟರ್ಗೆ ತಗೊಂಡೋಗಿ ಬಿಡ್ತಾರೆ. ಹಂಗಾಗಿ ಇಲ್ಲಿಗೂ.
ಕೆ ಎಡತೊರೆಯಿಂದ ನಮ್ಮ ಜಮೀನಲ್ಲಿ ಪದೇ ಪದೇ ಹುಲಿ ಓಡಾಡ್ತಾನೆ ಇದೆ. ಅದರಲ್ಲಿ ನಾವು ಫಾರೆಸ್ಟ್ಗಳಿಗೆ ಫೋನ್ ಮಾಡಿದಾಗ ಖಂಡಿತವಾಗಿ ನಮ್ದೊಂದು ಹಸು ಹೊಡೆಯಿತು, ಹೊಡೆದ ತಕ್ಷಣ ಒಂದು ತಿಂಗಳಿಂದ 2 ತಿಂಗಳ ತನಕ. ಮೊನ್ನೆ ಈಗ 3 ದಿವಸದಲ್ಲಿ 5 ಕಾಲಲ್ಲಿ ನಾನು ಹುಲಿ ನೋಡಿದ್ದೀನಿ. ಮತ್ತೆ ನಮ್ಮ RF sir ಹೇಳಿದಾಗ ಅವರು ಸರಿ ಆನೆ ಕರ್ಕೊಬಂದು ನಮ್ಮಲ್ಲಿ ಹುಲಿ ಹಿಡಿಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ.
ವಿಡಿಯೋ ಮಾಡ್ಕೊಬಿಡಿ.
ಇವತ್ತಾಗುತ್ತೆ ಅಂತ ಬಂದೈತೆ, ಅದು ರಿಸೀವ್ ಆದರೆ ಮಾಡ್ತಾರೆ.
ಹಾಂ, ಸರಿ. ಹಾಂ, ವಿಡಿಯೋ ಮಾಡ್ಕೊಂಡು ಇಲ್ಲಿ ವಿಡಿಯೋ ಮಾಡ್ತಾರ, ವಿಡಿಯೋ.